ಕಲವ ಬಾ, ಚಲೋ ಹೊತ್ತಿಗೆ ಬಂದಿ ಬಾ. ನಿನ್ನ ನೆನ್ಸ್ಕೊಳಕತ್ತಿದ್ ನೋಡ್ ನಾನು. ಬಾ ಒಳಗೆ ಬಾ. ಕುಂದ್ರ ಬಾ ಇಲ್ಲಿ. ಅಲ್ಲ ಶೋಭಕ್ಕ, ನನ್ನ ಎದಕ್ಕೆ ನೆನ್ಸ್ಕೊಂತ ಕೂತೀಯವ ನೀನು? ಆ ಅಂದಂಗ ಗಿರ್ಜಾ ಹೋಗ್ಬಿಟ್ಲಂತ ಊರಿಗೆ, ಇಟ್ಕೋಬೇಕಿಲ್ಲ ಇನ್ನೊಂದಿಷ್ಟು ದಿನ? ಅಯ್ಯೋ ಇರನ್ನೇವ ನಾನು. ನನ್ನ ಮನ್ಯಾಗ ಏನಾಗೈತಿ ಅಂತೇಳಿ ನಿನಗೆ ಗೊತ್ತಿಲ್ಲ ಕಲವ. ಏನ ಕುಂದ್ರ ಬಾ ಇಲ್ಲಿ, ಹೇಳ್ತೇನೆ. ಕಲ್ಲು ಕರಗ್ಬೇಕು ನನ್ನ ಕಷ್ಟಕ್ಕೆ ಗೊತ್ತನ, ಹಂಗಾಗೈತೆ ನನ್ನ ಬಾಳೆ. ಅಯ್ಯೋ ಏನಾತಯ್ವ ಅಂತದು? ಏನಾತಂತ ಕೇಳ್ತಿ, ನನ್ನ ಮನ್ಯಾಗ ಇತ್ತಿತ್ತಾಗ ಪ್ರೇತ ಬಾಧೆ ಶುರು ಆಗಿಬಿಟ್ಟತಿ ಅವ್ವ. ಪ್ರೇತ ಗೊತ್ತನ, ದೆವ್ವ ಕಾಡಾಟ ಹತ್ತಿ ಬಿಟ್ಟತಿ. ಅಯ್ಯವ್ವ ಒಲೆಯವ, ಹಂಗಾರ ನಂಗೆ ಕುಂದ್ರಕ್ಕೆ ಎದಕ್ಕೆ ಬರ್ತದ, ನಾ ಹೋಗ್ತಾನೆ. ಏ ಹೆದರ್ಬೇಡ, ಏನಾಗಲ್ಲ. ಅಯ್ಯೋ ದೇವ್ರೆ, ಅದು ನಿನಗೇನು ಮಾಡ್ತೈತೆ? ನಮಗದು ಕಾಟ ಕೊಡಾಕತ್ತಿರೋದು ಪ್ರೇತ ಬಾಧೆ ಅಂತೇಳಿ ನಿಮಗೆ ಏನು ಮಾಡ್ತೈತೆ ಅದು? ಈ ಹಗಲತ್ನ್ಯಾಗ ಅದು ನಿನಗೆ ತಿ ಏನು ಮಾಡಲ್ಲ, ಹೆದರ್ಬೇಡ. ಅಯ್ಯೋ ಅಯ್ಯೋ, ಸಣ್ಣ ಹುಡುಗಿ ಮಾಡ್ದಂಗೆ ಮಾಡ್ತೀಯವ ನೀನಾರ ಆತಾಗ. ಅದು ಏನಾಗೈತೆ ಗೊತ್ತನ ನಿನಗೆ? ನಿನ್ನ ಹತ್ರ ಮುಚ್ಚುಮರಿ ಮಾಡುವಂಥದ್ದು ನನಗೆ ಏನೈತವ? ಮತ್ತೇನಿಲ್ಲ, ಈಕೆ ನಮ್ಮ ಗಿರ್ಜಿ ಅವ್ರವ್ ಸತ್ತಾಳಲ್ಲ ಇವ, ಆಕಿನ ದೆವ್ವಾಗಿ ಬಂದ್ಬಿಟ್ಟಾಳ ಗೊತ್ತನ? ದೆವ್ವಾಗಿ ಬಂದು ಒಂದ ಸಣ್ಣ ಕಾಡಾಟ ಕಾಡಾಟ, ಮನ್ಯಾಗ ನಿಂದ್ರ ಕೊಡ್ದಂಗೆ ಕಾಡಾಟ. ಏನು ಮಾಡ್ತಿ, ಎಲ್ಲ ನನ್ನ ಹಣೆ ಬಾರ. ಹ್ಞೂ ಅಯ್ಯೋ ದೇವ್ರೇ. ಹ್ಞೂ ನಯವ, ಮೊನ್ನೆಲ್ಲ ಒಬ್ರು ಇವರು ಸ್ವಾಮಿಗಳು ಕರೆಸಿ ಎಲ್ಲ ಚಂದಾಗಿ ಚೇಕ್ ಮಾಡ್ಸೇನಿ. ಅವರ ಬಂದು ನೋಡಿ ಹೇಳೋಗ್ಯಾರ, ಮನ್ಯಾಗ ರೂಪಾಯಿ ನಿಂದ್ರವಲ್ದು, ಏಳಿಗೆ ಆಗವಲ್ತು, ಮನ್ಯಾಗ ಮಂದಿಗೆ ಜಗಳ, ಆಮೇಲೆ ಪ್ರೇತ ಬಾಧೆ, ಮನ್ಯಾಗ ಮಾಡಿದ್ದ ಅಡಿಗೆ ರಾತ್ರಿ ಮಾಡಿದ ಬೆಳಗ್ಗೆ ಹೊಳಸೋದು, ಹಿಂಗೆಲ್ಲ ಒಟ್ಟು ಕಾಡಾಟ. ಈ ಮನೆಯೊಳಗೆ ನನ್ನ ಮಗಳು ಮೊದಲು ಎಂತ ಚಂದ ಓದ್ತಿತ್ತು, ಇತ್ತಿತ್ತಾಗ ಅದ್ರದ್ದು ಓದು ಕಡೆ ಲಕ್ಷಣ ಇಲ್ದಂಗೆ ಆಗ್ಬಿಟ್ಟತಿ. ಅದು ಎಲ್ಲ ಕೇಳ್ಸಿದ್ನಿ ಇವ. ಹೌದಾ? ಹಾಂ, ಏನಂತ ಈಗ ಇದಕ್ಕೆಲ್ಲ ಏನು ಮಾಡೋದಂತ ಈಗ ಇದಕ್ಕೆ? ಏನು ಮಾಡೋದೈತಿ? ಏನು ಮಾಡಂಗಿಲ್ಲ ನೋಡು, ಏನು ಹೇಳಂಗಿಲ್ಲ ಕೇಳಂಗಿಲ್ಲ, ಹಂಗಾಗ್ಬಿಟ್ಟತಿ. ಒಟ್ಟು ಅದ್ರ ಸಂಬಂಧ ಕೇಳಿಸಿದ್ದಕ್ಕೆ ಹಿಂಗಂದ್ರಲ್ಲ, ಈಗ ಪೂಜೆ ಮಾಡಿಸಿದ್ರೆ ಎಲ್ಲ ಸರಿ ಹೋಗತ್ತಂತೆ. ಹೌದಾ? ಮತ್ತೆ ಮಾಡಿಸ್ಬಿಡಲ್ಲ, ಅದಕ್ಕೇನಂತ? ಪೂಜೆ ಏನಾರ ಜೋರಾಗಿ ಮಾಡ್ಬೇಕನ, ಸಹಾಯ ಮಾಡ್ಬೇಕನ? ಬೇಡ ಬೇಡ, ಪೂಜೆಗೆ ನೀ ಏನು ಸಹಾಯ ಮಾಡೋದು ಬೇಡ, ನಾನು ಅವ್ರನ್ನೇ ಕರೆಸಿ ಮಾಡಿಸ್ತೇನೆ. ನಾನು ಈಕಿ ಗಿರ್ಜಾಗ ಇರು ಇರು ಅಂತ ಎಷ್ಟು ಚಾಲ್ ಉರಿದ್ರ ಇರಾಕಾಗ್ಲಾರ್ದ ಓಡೋದು ಹುಡುಗಿ. ಯಾಕೆ ಹೇಳು, ಆಕಿಗೂ ಗೊತ್ತಾಗೈತಿ ಅವ್ರವ್ವಂದು ಕಾಡಾಟ ಇಲ್ಲಿ ಎದ್ದತಿ, ಅವ್ರವ್ವನ ಆತ್ಮ ಬಂದತಿ ಅಂತೇಳಿ. ನೋಡು, ಮಗಳಿಗೆ ಸಹಿಸ್ಕೊಳಕ್ಕಾಗಿಲ್ಲ ತಾಯಿ ಕಾಟ, ಇನ್ನು ನಾವು ಹೆಂಗೆ ಸಹಿಸ್ಕೊಂಡಿದ್ದೇವೆ ವಿಚಾರ ಮಾಡಿ ನೀನು. ಅಲ್ಲ, ಈಗ ಯಾಕೆ ಅದು ಹೇಳ್ಬೇಕು ಜಗಳ, ಇದು ದೆವ್ವದ ಕಾಟ? ಹೌದಾ? ಈಗ ಏನು ಮಾಡ್ಬೇಕಂತ ಮಾಡಿ? ಮತ್ತೇನಿಲ್ಲ, ಅದೇ ಪೂಜೆ ಮಾಡಿಸ್ಬೇಕು. ಪೂಜೆ ಮಾಡ್ಸಕ್ಕೆ ಒಂದು ಕಮ್ಸೆ ಕಮ್ಮಿ ಅಂದ್ರೆ ಒಂದು 20,000 ರೂಪಾಯಿ ಖರ್ಚಾಕತಿ. ಏನು ಮಾಡ್ಬೇಕಂತೇಳಿ ತಿಳಿಲಾರ್ದಂಗೆ ಆಕತ್ಬಿಟ್ಟತವ ನನಗೆ. ಏನು ಮಾಡಲಿ ಹೇಳಿ ನಾನಾರ? ಹ್ಞೂ ಹ್ಞೂ ಹಿಂಗೆ ಕೇಳ್ತೇನಂತೇಳಿ ತಪ್ಪು ತಿಳ್ಕೊಬೇಡ. ನನಗೊಂದು ಈಟ್ ರೊಕ್ಕದ ಅವಶ್ಯಕತೆ ಐತಿ ಈಗ, ರೊಕ್ಕ ಕೊಡೋಕ್ಕಾಕತ್ತೇನ? ಅಯ್ಯೋ ಹೇಳಾರ ಯವ್ವ, ಈಗೇನಾರ ನಾನು ಇದನ್ನು ಹರ್ಕೊಂಡೆ ಅಂದ್ರೆ ಈಗೆಲ್ಲ ಕಾಡಾಟ ತಪ್ಪಿಸ್ಕೊಂಡ್ರೆ, ನಾನು ಪೂಜೆ ಮಾಡಿಸಿದೆ ಅಂದ್ರೆ ಟಾಪ್ನ್ಯಾಗ ಬರ್ತೇನಂತ ನಾನು, ಗೊತ್ತನ? ಹಾಂ, ಹೇಳ್ಯಾರ ನನಗೆ ಮೊನ್ನೆ. ಅಷ್ಟು ಸಾಲ ಹರಿತೇನೆ ನಾನು, ನಿಂದೇನು ನಿನ್ನ ಇಟ್ಕೊಳ್ಳೋದಿಲ್ಲ ನಾನು, ತಲೆ ಕೆಡಿಸ್ಕೋಬೇಡ. ನಂದು ಹೊರಗಿಂದ ರೊಕ್ಕ ಬರೋದೈತೆ ಒಟ್ಟು. ಅಲ್ಲ, 20,000 ರೂಪಾಯ ಎಲ್ಲಿ ತರಲೇ ಅಕ್ಕ ನಾನು? 20,000 ರೂಪಾಯಿ ಅದು 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ. ಹೋಗೋ ಯವ್ವ, ನನ್ನ ಕಡೆ ಎಲ್ಲಿದ್ದು ಬರ್ಬೇಕು? ನೀ ಒಂದು ತಗ. ನಾನೇನು ಇನ್ನು ನೀನಾದ್ರೆ ನಿನ್ನ ಗಂಡ ದುಡ್ಕೊಂಬಂದ್ರೆ ಅಕ್ಕ ಇನ್ನು ಕೈಯಾಗ ಕೊಟ್ಟ ಅನ್ಕೋ, ನಿಮ್ಮ ತಮ್ಮನು ಅದು ಇದು ಏನಾರ ವ್ಯವಹಾರ ಮಾಡ್ತಿರ್ತಾನೆ, ಅಲ್ಲಿ ಇಲ್ಲಿ ಬಂದಾವ ಅನ್ಕೋ. ನನಗೆ ಎಲ್ಲಿದ್ದು ಬರ್ಬೇಕು ಯವ್ವ ರೊಕ್ಕ? ಅಂಥವೆಲ್ಲ ನನ್ನ ಕಡೆ ಇಲ್ಲವ. ನನ್ನ ಕಡೆ 20,000 ಅಲ್ಲ, 20 ರೂಪಾಯಿನೂ ಇಲ್ಲ. ಏ ನನಗೆಲ್ಲ ಗೊತ್ತೈತೆ ತಗೋ. ಹೋದ ವಾರ ಒಂದು ನಕ್ಲೆಸ್ ತಂದು, ಮತ್ತು ಈ ವಾರ ಒಂದು ನಕ್ಲೆಸ್ ತಂದು. ಅದೇನು ನಕ್ಲೆಸ್ ಬಂಗಾರ ತರದಂದ್ರೆ ಏನು ಸುಮ್ಮನೆ ಅಂತ ಮಾಡಿಯಾ? ಅದೇನು ಸಾಧಾರಣದರ ಕೈಲಿ ಅಕ್ಕತ್ತಂತ ಮಾಡಿಯಾ ಈಗ? ಅಯ್ಯೋ ದೇವ್ರೇ, ನೋಡಿ ಏನು ಮಾಡ್ತಿ. ನಾ ಬೇಕಾದ್ರೆ ಅದಕ್ಕೊಂದು 20,000 ರೂಪಾಯಿಗೆ ಬಡ್ಡಿ ಹಾಕಿ ಕೊಡ್ತೀನಪ್ಪ, ಬಡ್ಡಿ ಹಾಕಿ ಕೊಡ್ತೇನೆ. ನಾ ಏನು ಇಟ್ಕೊಳ್ಳೋದಿಲ್ಲ. ಅಲ್ಲ, ಬಡ್ಡಿ ಹಾಕಿ ಕೊಡ್ತಿ ಸರಿ, ಈಗ ನೋಡು ವಿಚಾರ ನಿನ್ಗೆ ಬಿಟ್ಟಿದ್ದು. ನನಗೆ ಮಾತ್ರ ಭಾರಿ ಅವಶ್ಯಕತೆ ಐತಿ ಈಗ. ನಾನು ನಿನ್ನ ಒಬ್ರಂತೇಳಿ ಕರ್ಕೊಂಡು ಹೋಗ್ತೀನಿ ಬೇಕಾರೆ, ಅವ್ರಂತೇಳಿ ಬೇಕಾದ್ರೆ ರೊಕ್ಕ ಇಷ್ಟು ಕೊಡಿಸ್ತೇನೆ, ನನ್ನಂತೇಳಿ ಇಲ್ಲ. ಏನಂತಿ? ಒಬ್ರಂತೇಳಿ ಹಂಗಾರ ನನ್ನ ಗಂಡ ಬಾಜು ಬೆಳಗ್ಲಿಗೆ ಹೋಗ್ಯಾನ, ಅವ ಬರ ಸಂಜಿಕ. ನಾನು ಈಗ ಸದ್ಯ ಖಾಲಿ ಅದನಿ, ಈಗ ಹೋಗ್ಬಿಡ ನಾನು. ಏನಂತಿ ಈಗಿಂದೀಗ? ಅಯ್ಯ, ನಂದಿನ್ನು ಮನ್ಯಾಗಿನ್ನು ಕೆಲಸದವಲ್ಲ ಇವ. ಅರ್ಥ ಮಾಡ್ಕೊರಕಲ್ಲವ, ಅರ್ಥ ಮಾಡ್ಕೊ. ನನ್ನ ಕಷ್ಟ ದೇವ್ರಿಗೆ ಪ್ರೀತಿ ಹಂಗಾಗೈತೆ ಇವ. ನನ್ನ ಬಾಳೆ ಇನ್ನೂ ತಡ ಮಾಡಿದಷ್ಟು ಪಾತಾಳಕ ಹೊಕ್ಕನ್ ನಾನು. ಹಂಗಿದ್ ಮಾಡ್ಬೇಡ, ಒಲ್ಲೆನ್ ಬೇಡ, ಬಾ ಅವ್ರ ಜೊತೆಗೆ ಹೋಗಿ ಬರೋಣ. ಸರಿ ಆಗ್ಲಂಗಾರ. ಬರ್ತೇಂತು. ಹೋಗಿ ಬರೋಣ ನಡಿ ಹಂಗಾರ. ನಾನು ಚಾವಿ ಹಾಕೊಂಡ್ ಬರ್ತೇನೆ, ನೀನು ಮನೆ ಚಾವಿ ಹಾಕಿ ನಡಿ. ಸರಿ.
ಅಲ್ಲ, 6 ತಿಂಗಳ ಮ್ಯಾಗ ಆಗಿ ಹೋತು. ಏನ್ ಇನ್ನ ಬರೋ ಅಂದಾಜ್ ಐತೋ ಏನ ಇನ್ನೂ ಇಲ್ಲ ನಿಮ್ಮ ಅಪ್ಪನ ಮನ್ಯಾಗ ಇರ್ಬೇಕಂತೀಯೋ?
ಇನ್ನೊಂದ್ ಸ್ವಲ್ಪ ದಿನ ರೀ.
ಮಾವ, ಇನ್ನೊಂದ್ ಸ್ವಲ್ಪ ದಿನ ಇನ್ನೊಂದ್ ಸ್ವಲ್ಪ ದಿನ ಅಂತೇಳಿ ಇಲ್ಲೇ ಇರಾಕತ್ತಾಳಕಿ. ನಾ ಹಿಂಗ ಮಾಡ್ಲ ಇನ್ನೊಂದ್ ಲಗ್ನಕ್ಕಿನ ಅಷ್ಟೇ.
ಬಿಡ್ಲೆ, <laughs> ಬೆಳಗ್ಗೆ ಬೆಳಗ್ಗೆ ಮಸ್ಕಿರಿ ಮಾಡ್ಬೇಡ ಸುಳೆ ಮಗನ. ಅಲ್ಲೇ ನಿನ್ ಮಕ್ ನನ್ನ ಮಗಳು ಕೊಟ್ಟಿದ್ದ ಹೆಚ್ಚು, ಏನ ನಿಮ್ಮ ಅಕ್ಕ ಅಂತೇಳಿ ಕೊಟ್ಟಾಳ ಮಗಳನ್ನ. ನಾ ಮತ್ ನಮ್ಮಂಗ ಹಳಕ್ ಬೀಳಕ್ ಬೇರೆ ಯಾರು ತಯಾರಿರ್ತಾರ ಹೇಳಿ ನೋಡೋಣ. ನಿನ್ ಮಕ್ ಇನ್ನೊಂದ್ ಲಗ್ನಕ್ಕತ್ತಲ್ಲೇ. ಇರಕ್ಕಿನ್ನ ಸಮಾಧಾನ ಮಾಡಿ ಪ್ರೀತಿಯಿಂದ ಕರ್ಕೊಂಡೋಗಿ ಬಾಳೆ ಮಾಡೋದ್ ನೋಡು. ಇನ್ನೊಂದ್ ಲಗ್ನಕ್ಕನಂತೀವ, ಕೋಟಿಗಟ್ಲೆ ಆಸ್ತಿ ಕೊಳ್ಯಾಕತ್ತತ್ ನೋಡು, ಇನ್ನೊಂದ್ ಹೆಣ್ಣು ಕೊಡ್ತಾರ ನಿನಗ. ಮೊನ್ನೆ ಆ ಶಂಕರಪ್ಪ ಹೇಳಾಕತ್ತಿದ್ದ, ಏನ್ ಅವ್ನ್ ಮಗ್ಗ ಕನ್ಯೆ ನೋಡಕ್ ಹೋದಲ್ಲೆಲ್ಲ ಅಯ್ಯೋ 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 ಹುಡುಗ್ಯಾರ ಡಿಮ್ಯಾಂಡು ಅಂದ್ರೆ ಅಯ್ಯೋ ಒಂದ ಮನಿ ಇರಂಗಿಲ್ಲ, ಎರಡು ಮನಿ ಬೇಕು, ಅಟ್ ಬಂಗಾರ ಇರ್ಬೇಕು, ಕಾರ್ ಇರ್ಬೇಕು, ದೊಡ್ಡ ನೌಕರಿ ಇರ್ಬೇಕು, ಹೊಲ ಇರ್ಬೇಕು ಅಂತೇಳಿ. ಅಯ್ಯೋ ಏನ್ ಅವ್ರಿಗೆ ಒಂದ ಎರಡ ಅಂತ ಡಿಮ್ಯಾಂಡ್. ನಿನಗಿನ್ ಏನ್ ಕೊಡ್ತಾರ್ಲೆ ಕನ್ಯೆನ?
ಮಾವ, ಏಲೇ ಇನ್ನು ಎಷ್ಟ್ ದಿನ ಇರ್ತಿಲೇ? ನಡಿ ಹೋಗಣ. ಮತ್ತಲ್ಲೇ ಶಾಂತ ಅವಾಗ 3 ತಿಂಗಳಕ್ಕ ಹೋಗಿ ನೌಕರಿ ಚಾಲು ಮಾಡ್ಕೊಂಡ್ಲಕ್ಕಿ ತನ್ನ ಕೆಲ್ಸಕ್ಕೆ ತಾ ಹತ್ತಿದ್ಲು. ನೀನ್ ಇನ್ನೂ ಬರ ಯೋಚನೆನೂ ಮಾಡುವಲ್ಲಿ. ಏನ್ ನೋಡಪ್ಪ ನಿಂದು ಉಸಾಬ್ರಿ.
ರೀ ಬರ್ತೇನ್ರಿ. ಒಂದು ಪಾಪು ಇನ್ನು ಸಣ್ಣದೈತಲ್ಲ, ನನ್ನ ಕೈಲೇ ನೋಡ್ಕೊಳಕ್ ಆಗಲ್ಲ. ಪಾಪ ಸಣ್ಣದೈತಲ್ಲ ಇನ್ನು, ಅದಕ್ಕೆ ಒಂಚೂರು ಇಲ್ಲೇ ಅದನ್ನಷ್ಟೇ. ಹಾಂ, ಅದು ಇನ್ನೊಂದು ಚೂರು ದೊಡ್ಡದಾತಂದ್ರೆ ನಂಗೆ ನೋಡ್ಕೊಳಕ್ ತ್ರಾಸಾಗಲ್ಲ. ಅವಾಗ ಅವಾಗ ಬಂದ್ರೆ ಏನು ತೆಲಿವೇನಾಗಲ್ಲ, ಅದಕ್ಕಿಲ್ಲ ಅದೇನಷ್ಟೇ.
ಹಾ, ಅದಕ್ಕಿಲ್ಲದಿ ಪಾಪ.
ಈಗ ಹಿಂಗಂತಿ, ಇನ್ನಷ್ಟು ದಿನಕ್ಕೆ ಲಗ್ನ ಲಗ್ನ ಟೈಮಿಗೆ ಬರ್ತಂತ ತಗೋ ಅಂದ್ರು ಅಂದೇ ನೀನು. ಏನಾರ ಮಾಡ್ಕೊರೋ ಮರೆ, ನಿನ್ಗೆ ಯಾರು ಹೇಳ್ತಾರ ತಗ. ಅಲ್ಲಿ ಮನ್ಯಾಗ ಅವ್ಗ ಬರ್ಬರ್ತಾ ವಯಸ್ಸಲ್ಲ, ಎಲ್ಲ ಮಾಡಕ್ ಆಗುದಿಲ್ಲ. ಇನ್ನು ಯಾವಾಗ ಬರ್ತೀಯ ನೋಡ್ ನೀನು. ಮನಿದು ಕೆಲ್ಸ ಗಿಲ್ಸ ಎಲ್ಲ ಮಾಡ್ಕೊಂಡು ಹೋಗೋರು ಯಾರು? ಆ ಏ ಅಕ್ಕ.
ಸುಮ್ಮನಿರ ಮಾವ. ಏನಪ್ಪ, ಎದಕ್ಕೆ ಕುದ್ರಾಡತಿ?
ಅಲ್ಲಕ್ಕ, ಈಗ ಇನ್ನು ಯಾವಾಗ ಬರೋದಲ್ಲ? ಅವ್ಗ ತ್ರಾಸ ಆಗತೈತಿ, ಒಬ್ಬಾಕಿ ಎಲ್ಲ ಕೆಲಸ ಮಾಡಕ್ ಆಗೋದಿಲ್ಲ. ಬಾ ಅಂದ್ರು ಒಲ್ಲೆನಾತಾಳ ಅಲ್ಲಿಕಿ.
ಅವ ಪಾಪು ಸಣ್ಣದೈತಲ್ಲ, ಅದಕ್ಕೆ ನಾನು ಅಲ್ಲಿ ಪಾಪುನು ತಗೊಂಡು ಮನಿ ಕೆಲಸ ಹೆಂಗ್ ಮಾಡಕ್ಕಾಕತಿ? ಕುಸಿನ್ ಬಿಟ್ಟು ನಂಗೆ ಮನಿ ಕೆಲಸ ಮಾಡಕ್ಕಾಕತ್ತ? ನೀನೇ ಹೇಳಂಗಾರ ನೋಡೋಣ ಒಂಚೂರು.
ಅಲ್ಲೇ ಅವು ಎತ್ಕೋತಾಳ, ಅವ್ವ ಎತ್ಕೊಂತಾಳ, ನೀ ತಣ್ಣಗ್ ಬರೋದಷ್ಟು ನೋಡು ಏನ.
ಅಲ್ಲನವ, ಮುಗಿದ್ ಬಾಣೆತನನು ಎಲ್ಲ ಮುಗ್ದೈತಿ. ಆರಾಮ ಹಿಂಗೆ ಮಾಡು, ಹೋಗಲ್ಲೇ ಅವು ಎತ್ಕೋತಾಳ, ನೀ ಮನಿ ಕೆಲಸ ಅದು ಮಾಡ್ಕೊ. ನಾನು ಇಲ್ಲಿರೋದು ನಿಂಗೆ ಇಷ್ಟ ಇಲ್ಲ, ಯಾವಾಗ ಕಳ್ಸೇನ ಅಂತೀಯಲ್ಲ ಬೇ.
ಹ್ಞೂ ಅನ್ನಕ್ಕ, ಹ್ಞೂ, ಯಾವಾಗ ಹೋದಿಯ ಇಲ್ಲಿಂದ ಅನ್ನಕ್ಕ. ನೀ ಸಾಫ್ಟಾಗಿ ಮಾತಾಡ್ದಷ್ಟು ಆಕಿ ಇಲ್ಲೇ ಇರಾಕ ಹೋಕ್ಕಳ. ಏನಂತ ಮದ್ವಿ ಮಾಡ್ಕೊಂಡೇನೆ ನಾನು ನಿಜವಾಗ್ಲೂ ಒಂದೊಂದ್ಸಲ ಅನಸ್ತತಿ, ಸುಮ್ಮನೆ ಬ್ಯಾರೆ ಯಾರನ್ನಾರ ಮಾಡ್ಕೊಂಡಿದ್ರೆ ಬೇಷತ್ತ ತಗ ಅಂತೇಳಿ. ಏ ಬಿಡಕ್ಕ ತಗ, ಎಂತ ಚಂದ ಶಾಂತ ನನ್ ಮದ್ವಿ ಮಾಡ್ಕೋತೀನಿ ಅಂದ್ಲು. ಈಕಿ ನಾನೇ ಮಾಡ್ಕಂತೀರ್ತೀನಿ, ನನಗೇ ಬೇಕು ಅಂದ್ಲು. ಆಕಿ ಶಾಂತ ಕೈ ಬಿಟ್ಲು. ಈಗ ನೋಡು, ಈಕಿ ಗಂಟು ಬಿದ್ಲು. ನನಗೊಂದು ನೆಟ್ಟಗೊಂದು ಬಾಳೆ ಬದುಕಾಗೋಲ್ತ ತಗ.
ಸುಮ್ಮನಿರ್ಲಾ. ನೋಡ್ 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 ನೋಡ್, ಮಾತಾಡೋದ್ ನೋಡು. ಶಾಂತ ಮದಿ ಮಾಡ್ಕೋತೇನಂದ್ಲಂತ ಅಕ್ಕಿ ಗಂಡನ ಮುಂದೆ ಹೇಳಿ ಇದೇ ಮಾತು ಹೇಳಂಗಾರ ನೋಡೋಣ. ಹೇಳಕ್ ಧೈರ್ಯ ಇಲ್ಲ, ಇಲ್ಲಿ ನನ್ನ ಇದ್ರಿಗೆ ಮಾತಾಡೋದು.
ಈಗ ಹೇಳಿ ಏನ್ ಪ್ರಯೋಜನ? ಅದಕ್ಕೆ ಹೇಳಂಗಿಲ್ಲ ಅಷ್ಟೇ.
ಇನ್ನೊಂದು 15 ದಿನ ಮಾಮ, ಬರ್ತೇನೆ.
ನಾ ಬಂದಿದ್ದೆ ಈಗ ನೀನ್ ಕರ್ಕೊಂಡು ಹೋಗಾಕ. ಹಾ ಅಕ್ಕ, ಹೇಳ್ತಿಲ್ಲಕ್ಕ ನೀನ, ಅಲ್ಲಿ ಮನ್ಯಾಗ ಕೆಲಸ ಅದಾವಕ್ಕ, ಪಾಪ ಅವಾಗ ತ್ರಾಸ ಆಕತಿ.
ಅಯ್ಯಪ್ಪ ದೇವ್ರೆ. ಏ ಶಕುಂತ್ಲ, ಹೋಗುವ, ಹಂಗ ಗಂಡಗ ಸತಾಯಿಸ್ಬಾರ್ದು, ಹೋಗು. ಅವ ಹೇಳೋದ್ರಾಗರ ಏನು ತಪ್ಪೈತಿ? ಅಲ್ಲೇ ಅವಾಗ ತ್ರಾಸಾಕತ್ತಂತವ. ಹೋಗು ಹೋಗು, ಏನು ಸುಮ್ಮನೆ ಇಲ್ಲಿದ್ರೆ ಏನು ಉಪಯೋಗ? ಹೋಗು. ಕೂಸುನು ಕೈಗೆ ಬಂದೈತಿ ಮೆಲ್ಲಕ. ಹ್ಞೂ, ಮೆತ್ತಗೆ ಅನ್ನ ಪನ್ನ ಮಿದ್ದಿ ತಿನ್ಸಿದ್ರೆ ತಿಂತತಿ, ಏನು ನಡಿತೈತಿ? ಅಲ್ಲ, ಹಾಲು ಕುಡ್ಸಾಕ ನಡಿತೈತಿ, ಏನು ಹಾಲ ಕುಡಿಸ್ಬೋದು ಇನ್ನು ನೀನು. ಹೋಗಿ ಕರ್ಕೊಂಡು ಹೋಗುವ, ಹಂಗೆ ಒಲ್ಲೆ ಅನ್ಬಾರ್ದು, ಹೋಗುವ. ಆತು, ಓಕೆನ್ ಬಿಡು, ನಿಂಗೆ ಅದೇ ಸಮಾಧಾನ ಅಲ್ಲ.
ಬರ್ತೀಯಾ? ಅರ್ಬಿ ಅರ್ಬಿ ತುಂಬ್ಕೋತಾರಕ್ಕ, ಎಲ್ಲೆಲ್ಲ ಕೊಡ್ಬಾ ಈಕಿ ಅರ್ಬಿ.
ಇಲ್ಲೋಡ ಬಾಯ್ಲಿ, ನಾನು ನಿನಗೆ ಹೆಂಗೆ ಹೇಳವ ಇವೆಲ್ಲ ನಾನು ಬಾಯ್ ಬಿಟ್ಟು ಹೇಳಕ್ಕೆ ಸರಿ ಅನ್ಸಲ್ಲ, ಆದರೂ ಹೇಳ್ತೇನೆ. ಗಂಡು ಮಕ್ಕಳು ಆರಾರು ತಿಂಗಳು ವರ್ಷಗಟ್ಲೆ ಹಿಂಗೆ ಗಂಡನ ಬಿಟ್ಟಿರಬಾರ್ದವ. ಏನ ಈಗ ಬಾಣೆತನ ಅಲ್ಲ, ಅದಕ್ಕೆ ಅದು ಆತು ಮುಗೀತು. ಮುಗಿದ್ಮೇಲೆ ಈಗ ಹೋಗ್ಬಿಡ್ಬೇಕು, ಇರಕ್ಕೆ ಹೋಗ್ಬಾರ್ದು ಭಾಳ ದಿನ. ಏನು ಹೋಗಿ ಮತ್ತೆ ಯಾವಾಗಾರ ಪುರ್ಸತ್ ಸಿಕ್ಕಾಗ ಬಾರ. ಆತು. ಸಿಟ್ಟು ಬಂತಕ್ಕಿಗೆ ಹೋಗಂದಿದ್ದಕ್ಕೆ. ಏನು ಹೇಳ್ಬೇಕು, ನಮ್ಮ ಶಾಂತ 3 ತಿಂಗ್ಳಕ್ಕೆ ಅದು ಎಷ್ಟು ಮನೆ ಜವಾಬ್ದಾರಿ ರೀ ಈಕಿಗೆ. ನಾವು ಊರಿಗೆ ಹೋಗ್ಬೇಕು, ಅಯ್ಯೋ ನನಗೆ ಇಲ್ಲಿದ್ರೆ ಆಗಂಗಿಲ್ಲ, ಕೆಲ್ಸದವು ಅಂತೇಳಿ ಹೋಗೇ ಬಿಡ್ತು ನೋಡು ಹುಡುಗಿ.
ಸುಮ್ಮನಿರು, ಮತ್ತ ಅಂದಿಗಿಂದಿ ಅದನ್ನ ಜೋರಿಗೆ ಆಕಿ ಕೇಳಿಸ್ತಂದ್ರ, ಆ ನೀವು ಆಕಿನ ಎಲ್ಲದಕ್ಕೂ ಹೊಗಳ್ತೀರಿ, ನಮಗಾದ್ರೂ ಇದು ಮಾಡ್ತೀರಿ ಅಂತ ಮತ್ತೆ ಜಗಳ ಮಾಡ್ತಾಳ.
ತಡಿ, ಖುಷಿ ನರ್ಬಿ ಒಂದು ತೊಗೊಂತಾಳ, ಒಂದು ಬಿಡ್ತಾಳ, ಮತ್ತೆ ಎಲ್ಲೆಲ್ಲದವು ಏನು ಹುಡುಕಿ ಕೊಡ್ತೇನೆ.